ಡಾಕ್ಟರ್ padekallu ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 23ನೆಯ ಪದ್ಯ ಹೀಗಿದೆ. ತರಿದೊಡೆ ಕಡಿದೊಡೆ ಸೀಳ್ದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ ಪೊಸೆಯಲೊಡಂ ಪೊರಮಡುವುದಂತೆ ಜೀವಂ ಪೆರತೊಡಲಿಂ ತೋರುಗುಂ ವಿವೇಕ ಕ್ರಿಯೈಂ. ಅದನ್ನು ವಿಂಗಡಿಸಿ ಓದೋಣ. ತರಿದೊಡೆ ಕಡಿದೊಡೆ ಸೀಳ್ದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ ಪೊಸೆಯಲ್ ಒಡಂ ಪೊಸೆಯಲೊಡಂ ಪೊರಮಡುವುದು ಅಂತೆ ಜೀವಂ ಪೆರತು ಒಡಲಿಂ ತೋರುಗುಂ ವಿವೇಕ ಕ್ರಿಯೆಯಿಂ. ಇಲ್ಲಿ ವಿಂಗಡಿಸಲಿಕ್ಕೆ ಹೆಚ್ಚು ಕಷ್ಟ ಏನಿಲ್ಲ ಈ ಪದ್ಯದಲ್ಲಿ. ಈಗ ಗಂಭೀರ ರವದಿಂದ ಚಂಡಕರ್ಮನಲ್ಲಿ ಈ ಅಕಂಪನ ಮುನಿಗಳು ಮಾತಾಡ್ತಾ ಇದ್ದಾರೆ. ಅವನಲ್ಲಿ ಹುದುಗಿರುವಂತಹ ಅಜ್ಞಾನವನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಅವರ ಮಾತು ಹೊರಟಿದೆ. ಉದಾಹರಣೆಯ ರೂಪದಲ್ಲಿ ಕೇಳ್ತಾರೆ. ತರಿದೊಡೆ ಕಡಿದೊಡೆ ಸೀಳ್ದೊಡೆ ಪರಮಡುವುದೇ ಕಿಚ್ಚು ಕಾಷ್ಠದಿಂ. ಇದನ್ನು ಹೀಗೆ ಅನ್ವಯ ಹೇಗೆ ಮಾಡಿಕೊಳ್ಬೇಕು ಅಂತ ಹೇಳೋದನ್ನು ನೋಡೋಣ. ಪೊರಮಡುವುದೇ ಕಿಚ್ಚು ಕಾಷ್ಠದಿಂ. ಕಿಚ್ಚು ಅಂದ್ರೆ ಅಗ್ನಿ, ಬೆಂಕಿ, ಕಾಷ್ಠ ಕಟ್ಟಿಗೆ, ಹೊರಮಡುವುದೇ ಹೊರಡುವುದೇ ಹೊರಬರುವುದೇ. ಹೇಗೆ? ತರಿದೊಡೆ ಕಡಿದೊಡೆ ಸೀಳ್ದೊಡೆ ಅಂತ ಮೂರು ಕೃದಂತಗಳಿವೆ ಅಲ್ಲಿ. ಅವುಗಳನ್ನು ಹೇಗೆ ಅನ್ವಯ ಮಾಡಿಕೊಳ್ಬೇಕು? ತರಿದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ, ಕಡಿದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ, ಸೀಳ್ದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ, ಅಥವಾ ಪೊರಮಡುವುದೇ ಕಾಷ್ಠದಿಂ ಕಿಚ್ಚು, ಅಥವಾ ಕಾಷ್ಠದಿಂ ಕಿಚ್ಚು ಪೊರಮಡುವುದೇ. ಹಾಗಿದ್ರೆ ಸರಿ ಆಗ್ತದೆ ನೋಡಿ. ತರಿದೊಡೆ ಕಾಷ್ಠದಿಂ ಕಿಚ್ಚು ಪೊರಮಡುವುದೇ, ಕಡಿದೊಡೆ ಕಿಚ್ಚು ಕಾಷ್ಠದಿಂ ಪೊರಮಡುವುದೇ, ಸೀಳ್ದೊಡೆ ಕಿಚ್ಚು ಕಾಷ್ಠದಿಂ ಪೊರಮಡುವುದೇ. ಈಗ ಮೂರು ವಾಕ್ಯಗಳಿವೆ. ಆ ಮೂರು ವಾಕ್ಯಗಳನ್ನು ಒಂದೇ ವಾಕ್ಯದಲ್ಲಿ ಜೋಡಿಸಿದ್ದಾನೆ. ಹೇಗೆ? ತರಿದೊಡೆ ಕಡಿದೊಡೆ ಸೀಳ್ದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ. ಈ ರೀತಿ ಆ ಪೊರಮಡುವುದೇ ಹೊರಡುವುದೇ ಅದನ್ನು ಆ ಮೂರು ಕ್ರಿಯೆಗಳಿಗೂ ಅನ್ವಯಿಸಿಕೊಳ್ಳಬೇಕು. ಪ್ರಶ್ನಾರ್ಥಕವಾದಂತಹ ಕ್ರಿಯಾಪದ ಇದೆ ಪೊರಮಡುವುದೇ ಎಂಬಂತಹದ್ದು. ಅಲ್ಲಿ ತರಿದೊಡೆ ಪೊರಮಡುವುದೇ, ಕಡಿದೊಡೆ ಪೊರಮಡುವುದೇ, ಸೀಳ್ದೊಡೆ ಪೊರಮಡುವುದೇ, ಯಾವುದು? ಕಾಷ್ಠದಿಂ ಕಿಚ್ಚು.
ಕಟ್ಟಿಗೆ ಇದೆ, ಆ ಕಟ್ಟಿಗೆಯೊಳಗೆ ಬೆಂಕಿ ಇದೆ ಎಂಬುದು ಏನಾದರೂ ಯಾರಿಗಾದರೂ ಗೊತ್ತಾಗುತ್ತದೆಯೇ? ಇಲ್ಲ. ಆದರೆ ಬೆಂಕಿ ಅದರೊಳಗೆ ಅಂತರ್ಗತವಾಗಿದೆ. ಆ ಕಾಷ್ಠವನ್ನು ತರಿದೊಡೆ, ತರಿದೊಡೆ ಅಂತ ಹೇಳಿದ್ರೆ ಅದನ್ನು ಕೊಚ್ಚುವುದು ಎಂಬ ಅರ್ಥ. ಪುಡಿ ಪುಡಿ ಮಾಡುವುದು, ಕೊಚ್ಚಿ ಕೊಚ್ಚಿ ಚೂರು ಚೂರು ಮಾಡುವುದು, ತರಿಯುವುದು. ತರಿದೊಡೆ ಆ ಸೌದೆಯನ್ನು ಅಥವಾ ಆ ಕಟ್ಟಿಗೆಯನ್ನು ತುಂಡು ತುಂಡು ಇಲ್ಲಿ ಕೊಚ್ಚಿ ಕೊಚ್ಚಿ ಹಾಕಿದರೆ ಅದರಿಂದ ಬೆಂಕಿ ಬರುತ್ತದೆಯೇ? ಅಥವಾ ಕಡಿದ್ರೆ ಆ ಕಟ್ಟಿಗೆಯಿಂದ ಬೆಂಕಿ ಬರುವುದೇ? ಇಲ್ಲ. ಅಥವಾ ಸೀಳಿದ್ರೆ, ಸೀಳುವುದು, ಸೀಳಿದ್ರೆ ಆ ಕಾಷ್ಠದಿಂದ ಕಟ್ಟಿಗೆಯಿಂದ ಬೆಂಕಿ ಪೊರಮಡುವುದೇ, ಹೊರಗೆ ಬರುವುದೇ? ಇಲ್ಲ ಎಂಬ ಅರ್ಥ. ಇಲ್ಲ ಎಂಬುದು ಅಧ್ಯಾಹಾರ, ಬರುವುದಿಲ್ಲ. ಆದರೆ ಪೊಸೆಯಲೊಡಂ ಪೊರಮಡುವುದು, ಅಲ್ಲೇ ಮುಂದುವರೆದು ಹೇಳ್ತಾನೆ, ಪೊಸೆಯಲ್ ಒಡಂ ಪೊರಮಡುವುದು, ಅದನ್ನು ಹೊಸೆದಾಗ, ಹೊಸೆಯುವುದು ಅಂತ ಹೇಳಿದ್ರೆ ಪರಸ್ಪರ ಜೋರಾಗಿ ಘರ್ಷಣೆ, ತಿಕ್ಕಿದಾಗ, ಎರಡು ಕಟ್ಟಿಗೆಗಳನ್ನು ಜೋರಾಗಿ ತಿಕ್ಕಿದಾಗ ಬೆಂಕಿ ಹೊರ ಬರ್ತದೆ. ಅದು ಕಡಿದ್ರೂ ಬರುವುದಿಲ್ಲ, ಚೂರು ಚೂರು ಮಾಡಿದ್ರು ಬರುವುದಿಲ್ಲ, ಸೀಳಿದ್ರೂ ಹೊರ ಬರುವುದಿಲ್ಲ. ಅದರಲ್ಲಿ ಬೆಂಕಿ ಉಂಟು, ಬೆಂಕಿ ಇದ್ದ ಕಾರಣ ತಾನೇ ಹೊರ ಬರುವುದು. ಆದ್ದರಿಂದ ಮರದ ಎರಡು ತುಂಡುಗಳು ಪರಸ್ಪರ ಘರ್ಷಿಸಿದಾಗ, ಪೊಸೆಯಲೊಡಂ ಪರಸ್ಪರ ತಿಕ್ಕಿದಾಗ ಅಲ್ಲಿ ಬೆಂಕಿ ಉತ್ಪನ್ನವಾಗ್ತದೆ ಅಂತ ಹೇಳಿ. ಈ ಯಜ್ಞಕ್ಕೆ ಅಗ್ನಿಜನನ ಮಾಡುವುದು ಅಂತ ಹೇಳುವಂತಹದ್ದುಂಟು, ಅದಕ್ಕೆ ಅರಣಿಮಥನ ಅಂತ ಹೇಳುವಂತಹದ್ದುಂಟು. ಆ ಅರಣಿಮಥನ ಇದೇ ರೀತಿ ಎರಡು ಕಟ್ಟಿಗೆಗಳನ್ನು ಜೋರಾಗಿ ಘರ್ಷಿಸುವ ಹಾಗೆ ಮಾಡಿ ಅಲ್ಲಿಂದ ಬೆಂಕಿಯನ್ನು ಉತ್ಪತ್ತಿ ಮಾಡುವಂತಹದ್ದು, ಹೊಸತಾದ ಅಗ್ನಿಯನ್ನು ಪಡೆಯುವಂತಹದ್ದು. ಯಾವುದೇ ಈಗ ಸಿದ್ಧವಾದಂತಹ ಅಗ್ನಿ ಅಲ್ಲ, ಹೊಸತಾದ ಅಗ್ನಿ ಆಗ್ಬೇಕು. ಆಮೇಲೆ ಅದಕ್ಕೆ ಅಗ್ನಿ ಸಂಸ್ಕಾರ ಅಂತೆಲ್ಲ ಹೀಗೆಲ್ಲ ಕ್ರಮಗಳಿವೆ. ಹಾಗೆ ಎರಡು ಮರದ ಕೊರಡುಗಳನ್ನು ಘರ್ಷಿಸುವ ಹಾಗೆ ಮಾಡುವಂತಹದ್ದು, ಹೀಗೆ ಹಗ್ಗ ಹಾಕಿ ಮೊಸರು ಕಡೆದ ಹಾಗೆ ಕಡೆಯುವಂತಹದ್ದುಂಟು. ಯಜ್ಞದ ಪ್ರಾರಂಭದಲ್ಲಿ ಆ ಅರಣಿ ಮಥನ, ಆ ಅರಣಿ ಮಥನಕ್ಕೆ ಪ್ರತ್ಯೇಕವಾದ ಮಂತ್ರಗಳಿವೆ. ಆ ಮಂತ್ರಗಳಲ್ಲಿ ಆ ಅರಣಿಯ ಘರ್ಷಣೆ ಆಗುವಂತಹ ಸ್ಥಳದಲ್ಲಿ ಅಗ್ನಿ ಮೂಡಿ ಬಂದಾಗ ಅಲ್ಲಿಗೆ ಹತ್ತಿಯನ್ನು ಇರಿಸಿ ಆ ಅಗ್ನಿಯನ್ನು ಸಂರಕ್ಷಣೆ ಮಾಡಿಕೊಳ್ಬೇಕು. ಪಕ್ಕನೆ ಬರುವುದಿಲ್ಲ ಅದು. ಹಾಗೆ ಆ ಬಂದಾಗ ಅದಕ್ಕೆ ಬೇರೆ ಮಂತ್ರಗಳನ್ನು ಹೇಳುವುದು ಇತ್ಯಾದಿ ಯಜ್ಞಕ್ರಿಯೆಯಲ್ಲಿ ಅಂತಹದ್ದೆಲ್ಲ ಉಂಟು. ಅಂತೂ ಆ ಕಟ್ಟಿಗೆಯಿಂದ ಬೆಂಕಿ ಬರಬೇಕಾದ್ರೆ ಅದನ್ನು ತಿಕ್ಕಬೇಕು ಎಂಬ ಒಂದು ಮಾತನ್ನು ಹೇಳಿದ. ಪೊಸೆಯಲೊಡಂ, ಪೊಸೆಯಲ್ ಒಡಂ, ಒಡಂ ಅಂದ್ರೆ ಒಡನೆ ಅಂತ, ಕೂಡಲೇ ಎಂಬ ಅರ್ಥ. ಹೊಸೆದಾಗ ಒಡನೆಯೇ ಪೊರಮಡುವುದು, ಹೊರಡುವುದು. ಅಂತೆ ಜೀವಂ ವಿವೇಕಕ್ರಿಯೆಯಂ ಒಡಲಿಂ ಪೆರತು ತೋರುಗುಂ. ಹಾಗೆಯೇ ಈ ಜೀವ ಅಥವಾ ಆತ್ಮ ಎಂಬವನು ಶರೀರದಿಂದ ಬೇರೆಯಾದಂತಹ ಒಬ್ಬ ವ್ಯಕ್ತಿ ಎಂಬುದು ತೋರುವುದು ಯಾವಾಗ? ವಿವೇಕ ಕ್ರಿಯೆಯಿಂದಾಗಿ ಅಥವಾ ಆಲೋಚನೆ ಮಾಡಿದ್ದರಿಂದಾಗಿ, ಸತ್ಯವನ್ನು ತಿಳಿಯಬೇಕು ಎಂಬಂತಹ ದೃಷ್ಟಿಯಿಂದ ವಿಚಾರ ಮಾಡಿದಾಗ ಜೀವಂ ಒಡಲಿಂ ಪೆರತು ತೋರುಗುಂ. ಜೀವನು ಅಥವಾ ಆತ್ಮನು ಒಡಲಿಂ ಶರೀರದಿಂದ ಪೆರತು ಬೇರೆಯಾಗಿ ತೋರುಗುಂ ತೋರುತ್ತಾನೆ. ಬೇರೆ ಏನು ಮಾಡಿದರೂ ಅದು ಗೊತ್ತಾಗುವುದಿಲ್ಲ, ವಿವೇಕ ಕ್ರಿಯೆಯಿಂದ ಮಾತ್ರ ಅದು ಗೊತ್ತಾಗ್ತದೆ. ಹೇಗೆ ಕಟ್ಟಿಗೆಯನ್ನು ಕಡಿದ್ರು, ಚೂರು ಚೂರು ಮಾಡಿದ್ರು, ಸೀಳಿದ್ರು ಅದರಿಂದ ಬೆಂಕಿ ಉತ್ಪತ್ತಿ ಆಗುವುದಿಲ್ಲ. ಆದರೆ ಮಥನ ಮಾಡಿದಾಗ ಅಥವಾ ತಿಕ್ಕಿದಾಗ, ಹೊಸೆದಾಗ ಬೆಂಕಿ ಉತ್ಪತ್ತಿಯಾಗುತ್ತದೆಯೋ ಹಾಗೆಯೇ ಒಡಲಿನಿಂದ ಬೇರೆ ಜೀವ ಅಥವಾ ಒಡಲಿನಿಂದ ಬೇರೆ, ಶರೀರದಿಂದ ಬೇರೆಯಾದ ಆತ್ಮ ಇದ್ದಾನೆ ಎಂಬಂಥ ಜ್ಞಾನ ಸುಲಭದಲ್ಲಿ ಗೊತ್ತಾಗುವುದಿಲ್ಲ. ಬೇರೆ ಯಾವ ಕ್ರಿಯೆಯಿಂದಲೂ ಗೊತ್ತಾಗುವುದಿಲ್ಲ. ಆಟ ಆಡಿದ್ರು, ಊಟ ಮಾಡಿದ್ರು, ನಿದ್ರೆ ಮಾಡಿದ್ರು, ಯಾವುದನ್ನು ಮಾಡಿದ್ರು ಗೊತ್ತಾಗುವುದಿಲ್ಲ. ವಿವೇಕ ಕ್ರಿಯೆಯಂ ಚಿಂತನೆ ಮಾಡಿದಾಗ ಮಾತ್ರ ಗೊತ್ತಾಗ್ತದೆ ಎಂಬುದಾಗಿ ಆತ ಹೇಳ್ತಾನೆ. ಕಾಷ್ಠದಿ ಆಮೇಲೆ ಇಲ್ಲಿ ಇನ್ನೂ ಒಂದು ಅರ್ಥ ಮಾಡ್ಲಿಕ್ಕೆ ಆಗ್ತದೆ. ಈಗ ಕಾಷ್ಠದಿಂದ ಹೊರಬಂದಂತಹ ಕಿಚ್ಚು ಬೇರೆ, ಅದು ಕಾಷ್ಠದ ಒಳಗೆ ಇತ್ತು. ಎಲ್ಲಿಂದ ಬಂತು? ಕಾಷ್ಠದ ಒಳಗಿನಿಂದಲೇ ಬಂತದು. ಆದರೆ ಕಿಚ್ಚು ಬೇರೆ, ಕಾಷ್ಠ ಬೇರೆ, ಆದರೆ ಅದು ಕಾಷ್ಠದ ಒಳಗಿರ್ತದೆ. ಹಾಗೆಯೇ ಈ ಜೀವ ಎಂಬಂತಹದ್ದು ಒಡಲಿಂ ಬೇರೆ ಬೇರೆಯಾಗಿರುವಂತಹದ್ದು, ಆದರೆ ಒಡಲಿನ ಒಳಗೆ ಇರ್ತದೆ. ಇದು ತೋರುವುದು ಯಾವುದರಿಂದ? ವಿವೇಕ ಕ್ರಿಯೆಯಂ, ಆಲೋಚನೆ ಮಾಡುವಂತಹ ಕ್ರಿಯೆಯಿಂದ, ವಿವೇಚನೆ ಎಂಬಂತಹ ಕ್ರಿಯೆಯಿಂದ. ಅದನ್ನು ಇನ್ನಷ್ಟು ಇನ್ನಷ್ಟು ಮಥನ ಮಾಡಿದಾಗ, ಮಥನ ಮಾಡುವುದು ಅಂತ ಹೇಳೋದು ಅರಣಿ ಮಥನಕ್ಕೆ ಮಾತ್ರ ಅಲ್ಲ, ಮೊಸರು ಕುಡಿಯುವುದು ಮಥನವೇ, ಸಮುದ್ರ ಮಥನ ಮಥನವೇ. ಹಾಗೆ ಅರಣಿ ಮಥನ ಇದ್ದ ಹಾಗೆ ಇಲ್ಲಿ ಮನಸ್ಸಿನ ಒಳಗೆ ವಿಷಯಗಳನ್ನು ಅವುಗಳ ಪೂರ್ವಾಪರ ಸಂಬಂಧವೋ, ಪರಸ್ಪರ ಸಾಧ್ಯತೆಗಳೋ, ಅಥವಾ ಇನ್ನು ಏನೇನು ವಿಷಯಗಳಿವೆಯೋ, ಸಾಧಕ ಬಾಧಕಗಳು, ತರ್ಕ ಇತ್ಯಾದಿಗಳನ್ನೆಲ್ಲ ಉಪಯೋಗ ಮಾಡಿ ಮನಸ್ಸಿನಲ್ಲಿ ಮಥನ ಮಾಡಿದಾಗ, ಆಲೋಚನೆ ಮಾಡಿದಾಗ, ವಿಶ್ಲೇಷಣೆ ಮಾಡಿದಾಗ ಪ್ರಶ್ನೆ ಹಾಕುವುದು, ಉತ್ತರವನ್ನು ಕಂಡುಕೊಳ್ಳುವುದು, ಆ ಉತ್ತರದ ಮೇಲೆ ಇನ್ನೊಂದು ಪ್ರಶ್ನೆ ಹಾಕುವುದು, ಮತ್ತೊಂದು ಉತ್ತರವನ್ನು ಕಂಡುಕೊಳ್ಳುವುದು, ಆಮೇಲೆ ಮುಂದಿನ ಹಂತದಲ್ಲಿ ಉತ್ತರ ಪ್ರಶ್ನೆ ಹಾಕುವುದು, ಉತ್ತರ ಕಂಡುಕೊಳ್ಳೋದು. ಹೀಗೆ ಮಾಡುವುದರಿಂದ ಇದಕ್ಕೆ ಮಥನ ಮಾಡುವುದು ಎಂಬುದಾಗಿ. ಹೀಗೆ ವಿಚಾರ ಮಾಡುವುದರಿಂದ, ವಿವೇಕ ಕ್ರಿಯೆ ಅಂತ ಹೇಳಿದ್ರೆ ವಿಚಾರ ಮಾಡುವಿಕೆ, ವಿಚಾರ ಮಾಡುವಿಕೆಯಿಂದ ಜೀವಂ ಪೆರತು ಒಡಲಿಂ ತೋರುಗುಂ, ಒಡಲಿನಿಂದ ಆತ್ಮ ಬೇರೆಯಾಗಿದ್ದಾನೆ ಎಂಬ ಸತ್ಯ ತೋರಿ ಬರುತ್ತದೆ. ತೋರುಗುಂ, ತೋರುಗುಂ, ಈ ಗುಮ್ ಎಂಬಂತಹದ್ದು ಅದು ಸದಾಕಾಲಕ್ಕೂ, ಅದು ಭೂತಕಾಲಕ್ಕೂ ಅದು ಅನ್ವಯ ಆಗ್ತದೆ, ವರ್ತಮಾನ ಕಾಲಕ್ಕೂ ಅನ್ವಯವಾಗ್ತದೆ, ಭವಿಷ್ಯತ್ ಕಾಲಕ್ಕೂ ಅನ್ವಯವಾಗ್ತದೆ ಗುಮ್ ಎಂಬಂತಹದ್ದು. ಹಾಗೆ ತೋರುಗುಂ, ಅಂದು ತೋರುಗುಂ, ಆವತ್ತೇ ಅದು ಕಂಡುಕೊಂಡಿತ್ತು ಎಂಬ ಆ ಅರ್ಥದಲ್ಲಿ. ಇಂದು ತೋರುಗುಂ, ಇವತ್ತು ಕಾಣ್ತದೆ, ಮುಂದೆ ನಾಳೆ ತೋರುಗುಂ, ನಾಳೆ ತೋರೀತು ಎಂಬಂತಹದ್ದು. ಆದ್ದರಿಂದ ಗುಮ್ ಎಂಬಂತಹದ್ದು ಭೂತ, ವರ್ತಮಾನ, ಭವಿಷ್ಯತ್ ಎಂಬಂತಹ ಮೂರೂ ಕಾಲಗಳಲ್ಲೂ ಪ್ರಯೋಗವಾಗುವಂತಹ ಒಂದು ಅರ್ಹತೆಯನ್ನು ಪಡೆದ ಅದರ ಸ್ವರೂಪ ಅಂತ ಹೇಳುವುದನ್ನು ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿಯೂ ಹೇಳಿದ್ದಾನೆ. ವಿವೇಕ ಕ್ರಿಯೆಯಿಂ, ವಿವೇಕ ಎಂಬಂತಹ ಕ್ರಿಯೆ ಅದು ಸದಾಕಾಲ ಮನುಷ್ಯನಲ್ಲಿ ಇರಬೇಕಾದದ್ದು. ಯಾಕೆ ಅಂದರೆ ಆತ್ಮಜ್ಞಾನಕ್ಕೆ ವಿವೇಕ ಕ್ರಿಯೆ ಆಧಾರ ಎಂಬುದನ್ನು ಇಲ್ಲಿ ಮುನಿ ಹೇಳ್ತಾನೆ. ಅವನ ಧ್ವನಿ ಗಂಭೀರವಾದಂತಹದ್ದುಂಟು. ಆ ಧ್ವನಿಗೆ ಇನ್ನೊಬ್ಬಾತ ಆ ಧ್ವನಿಯಲ್ಲಿರುವ ದೃಢತೆ, ದಾರ್ಢ್ಯ ಇದನ್ನು ಗಮನಿಸಿಯೇ ಇನ್ನೊಬ್ಬಾತ ಅದನ್ನು ಒಪ್ಪಿಕೊಳ್ಬೇಕು. ಆ ರೀತಿಯಲ್ಲಿ ಉಂಟು ಆತನ ಧ್ವನಿ. ಅಷ್ಟು ದೃಢ ವಿಶ್ವಾಸದಿಂದ ಆತ ಹೇಳ್ತಾನೆ, ನಿನಗೆ ಇದು ಗೊತ್ತಾಗಬೇಕಾದ್ರೆ ಸುಮ್ಮನಿದ್ರೆ ಗೊತ್ತಾಗ್ಲಿಕ್ಕಿಲ್ಲ, ವಿವೇಕ ಕ್ರಿಯೆ ಎಂಬಂಥ ಮಥನ ನಿನ್ನ ಮನಸ್ಸಿನಲ್ಲಿ ಆಗಬೇಕು ಎಂಬ ಅರ್ಥದಲ್ಲಿ ಆತ ಹೇಳ್ತಾ ಇದ್ದಾನೆ. ಆದ್ದರಿಂದ ಇಲ್ಲಿ ಈ ವಾಕ್ಯಗಳನ್ನು ಅನ್ವಯ ಮಾಡಿಕೊಳ್ಳುವಂತಹದ್ದು ಇತ್ಯಾದಿಗಳು ನಾವು ಸರಿಯಾಗಿ ಗಮನಿಸಬೇಕು. ತರಿದೊಡೆ ಕಡಿದೊಡೆ ಸೀಳ್ದೊಡೆ ಪೊರಮಡುವುದೇ ಕಿಚ್ಚು ಕಾಷ್ಠದಿಂ ಎಂಬಂಥ ಈ ಮಾತು. ಪೊಸೆಯಲೊಡಂ ಪೊರಮಡುವುದು ಅಂತೆ ಜೀವಂ ಪೆರತೊಡಲಿಂ ಒಡಲಿನಿಂ ತೋರುಗುಂ. ಹಾಗೆಯೇ ಹೇಗೆ ಬೆಂಕಿ ಮತ್ತು ಕಟ್ಟಿಗೆ ಬೇರೆ ಬೇರೆಯೋ, ಹೇಗೆ ಮಥನ ಎಂಬಂಥ ಕ್ರಿಯೆಯಿಂದ ಅದು ಎದ್ದು ತೋರ್ತದೆಯೋ, ಹಾಗೆ ವಿಚಾರ ಎಂಬಂಥ ಕ್ರಿಯೆಯಿಂದ ಶರೀರ ಬೇರೆ ಆತ್ಮ ಬೇರೆ ಎಂಬ ವಿಷಯ ಎದ್ದು ತೋರೀತು ಎಂಬುದನ್ನು ಹೇಳ್ತಾನೆ. ತೋರುಗುಂ ಅಂದರೆ ತೋರೀತು ಎಂಬ ಅರ್ಥ. ನಮಸ್ಕಾರ.